ಪ್ರತಿಷ್ಠಿತ ಮಾಲ್ ಆಗಿರುವಂತಹ ಮಂತ್ರಿಮಾಲ್ ಒಂದು ವಾರಗಳಿಂದಷ್ಟೇ ಕ್ಲೋಸ್ ಆಗಿತ್ತು. ಇವಾಗ ಅಂದ್ರೆ ಇವತ್ತಿಂದು ಬೆಳಗ್ಗೆ ಒಂದು ಹತ್ತು ಗಂಟೆಯ ಬಳಿಕ ಈ ಒಂದು ರೀ ಓಪನ್ ಆಗಿದೆ. ನಾನಿವಾಗ ದೃಶ್ಯಗಳಲ್ಲಿ ತೋರಿಸ್ತಾ ಹೋಗ್ತೀನಿ. ನಾನಿವಾಗ ಒಂದು ಮಂತ್ರಿಮಾಲ್ ಮುಂಭಾಗದಲ್ಲಿದ್ದೀನಿ. ಸೊ ಈ ಮಾಲು ಒಂದು ಸುಮಾರು ಒಂದು ಹತ್ತು ದಿನಗಳ ಹಿಂದಷ್ಟೇ ಈ ಒಂದು ಮಂತ್ರಿಮಾಲ್ ಕ್ಲೋಸ್ ಆಗಿತ್ತು. ಇವಾಗ ಅಷ್ಟೇ ಇವತ್ತು ಬೆಳಗ್ಗೆ ಹತ್ತು ಗಂಟೆಯ ನಂತರ ಓಪನ್ ಆಗಿದೆ. ಅಂದ್ರೆ ಒಟ್ಟು ನಲವತ್ತೊಂದು ಕೋಟಿ ರು ಆಸ್ತಿ ತೆರಿಗೆ ಪಾವತಿಸಿಲ್ಲ ಅಂತ ಹೇಳಿ ಆರೋಪಿಸಿ ಒಂದು B B M P May ಹತ್ತನೇ ತಾರೀಕು ಒಂದು ಮಂತ್ರಿ ಮಾಲ್ಗೆ ಒಂದು ಬೀಗವನ್ನ ಹಾಕಲಾಗಿತ್ತು. ಇದು ಮೊದಲನೇ ಬಾರಿಗೆ ಏನೆಲ್ಲ ಬೀಗ ಹಾಕಿರೋದು, ಸತತವಾಗಿ ಎಂಟನೇ ಬಾರಿಗೆ ಅಂದ್ರೆ ಇದೇ ವರ್ಷ ಎರಡನೇ ಬಾರಿಗೆ ಇದು ಬೀಗವನ್ನ ಹಾಕಿರೋದು. ಸೊ ಒಟ್ಟಾರೆ ಎಂಟು ಬಾರಿಗೆ ಬೀಗ ಹಾಕಿರೋದು, ಈ ವರ್ಷದಲ್ಲಿ ಮಾತ್ರ ಎರಡು ಬಾರಿಗೆ ಬೀಗವನ್ನ ಜಡಿದಿದೆ ಅಂತಾನೆ ಹೇಳ್ಬೋದು. ಇದನ್ನ ಪ್ರಶ್ನಿಸಿ ಅರ್ಜಿದಾರ ಕಂಪನಿ ಸಿಟಿ ಸಿವಿಲ್ ಕೋರ್ಟ್ಗೆ ಒಂದು ಅರ್ಜಿಯನ್ನ ಸಲ್ಲಿಸಿದ್ರು. ಅಂದ್ರೆ ಅರ್ಜಿದಾರರು ಬಾಕಿ ಇರುವ ಪೈಕಿ ಐವತ್ತರಷ್ಟು ಹಣವನ್ನ ಹತ್ತು ದಿನಗಳಲ್ಲಿ ಒಂದು ಬಿ ಬಿ ಎಂ ಪಿಗೆ ಪಾವತಿಸಬೇಕು. ಹಣ ಪಾವತಿಸಿದ್ರೆ ಮಾತ್ರ ಒಂದು ಬಿ ಬಿ ಎಂ ಪಿ ಬೀಗವನ್ನ ತೆಗೆಯುತ್ತೆ. ಅಂದ್ರೆ ಮಾಲ್ನಲ್ಲಿ ಒಂದು ವ್ಯಾಪಾರ ವಹಿವಾಟು ನಡೆಸೋದಿಕ್ಕಿರ್ಬೋದು, ಮತ್ತೆ ಮಾಲ್ ಒಳಗಡೆ ಎಂಟ್ರಿ ಇರ್ಬೋದು ಅಥವಾ ಹೊರಗಡೆ ನಿರ್ಗಮಿಸೋದಕ್ಕಿರ್ಬೋದು. ಸೊ ಮಳಿಗೆದಾರರಿಗೆ ಮತ್ತು ಉದ್ಯೋಗಿ ಉದ್ಯೋಗಿಗಳಿಗೆ ಒಂದು ಬಿ ಬಿ ಎಂ ಪಿ ಅನುಮತಿಯನ್ನ ನೀಡಬೇಕು. ಅಂದ್ರೆ ಬುಧವಾರ ಮೇ ಹದಿನೈದನೇ ಹದಿನೈದನೇ ತಾರೀಕಿನಷ್ಟರಲ್ಲಿ ಒಂದು ಪಾವತಿಸಬೇಕು. ಒಂದು ಏನು ಒಂದು ಟ್ಯಾಕ್ಸ್ ಇತ್ತು, ಆ ಒಂದು ಟ್ಯಾಕ್ಸ್ ಅನ್ನ ಒಂದು ಪಾ ಒಂದು ಐವತ್ತು ಪರ್ಸೆಂಟ್ ಅಷ್ಟು ಒಂದು ಪಾವತಿಸಬೇಕು ಅಂತ ಹೇಳಿ ನಿರ್ದೇಶಿಸಿತ್ತು. ಅರ್ಜಿದಾರ ಕಂಪನಿ ಹೈಕೋರ್ಟ್ ಒಂದು ಮೊರೆಯನ್ನ ಹೋಗಿದ್ರು. ನಂತರ ನಲವತ್ತೊಂದು ಕೋಟಿ ಆಸ್ತಿ ತೆರಿಗೆಯ ಪೈಕಿ ಇಪ್ಪತ್ತು ಕೋಟಿಯನ್ನ ಜುಲೈ ಮೂವತ್ತೊಂದರ ಒಳಗೆ ಪಾವತಿಸ್ತೀನಿ ಸೊ ಅಂತೇಳಿ ಒಂದು ಮುಚ್ಚಳಿಕೆಯನ್ನ ಬರೆದುಕೊಟ್ಟಿದ್ರು. ಹೀಗಾಗಿ ಶುಕ್ರವಾರ ಅಂದ್ರೆ ಇಂದು ಬೆಳಗ್ಗೆ ಹತ್ತು ಗಂಟೆಯ ನಂತರ ಒಂದು ಮಾಲ್ಗೆ ಹಾಕಿದ ಬೀಗವನ್ನ ತೆಗೆದು ಅಂದ್ರೆ B B M P open ಮಾಡಿದೆ. ಅಂದ್ರೆ ಮಾಲ್ ಇವಾಗ ರೀ ಓಪನ್ ಆಗಿದೆ. ನೀವು ಕೂಡ ದೃಶ್ಯಗಳಲ್ಲಿ ನೋಡ್ತಾ ಇರ್ಬೋದು. ಎರಡ್ ಸಾವಿರದ ಇಪ್ಪತ್ನಾಲ್ಕು ಜೂನ್ ಮೂವತ್ತೊಂದರೊಳಗೆ ಒಂದು ಇಪ್ಪತ್ತ ಇಪ್ಪತ್ತು ಕೋಟಿಯ ಹಣವನ್ನ ಬಿ ಬಿ ಎಂ ಪಿಗೆ ಪಾವತಿಸಬೇಕು ಅಂತ ಕೂಡ ಪಾವತಿಸ್ತೀವಿ ಅಂತ ಒಂದು ಭರವಸೆಯನ್ನ ಕೂಡ ನೀಡಿದೆ. ಈ ಅಂಶವನ್ನ ದಾಖಲಿಸಿಕೊಂಡು ನ್ಯಾಯಪೀಠ ಅರ್ಜಿದಾರ ಕಂಪನಿ ಕಂಪನಿಗೆ ಜೂನ್ ಜೂನ್ ಒಂದರೊಳಗೆ ಒಂದು ಮೂರು ಪಾಯಿಂಟ್ ಒಂದು ಕೋಟಿ ಆಸ್ತಿ ತೆರಿಗೆಯನ್ನ ಬಿ ಬಿ ಎಂ ಪಿಗೆ ಪಾವತಿಸಬೇಕು. ಅಂದ್ರೆ ಶುಕ್ರವಾರ ಇವತ್ತು ಬೆಳಗ್ಗೆಯಿಂದ ಓಪನ್ ಆಗತ್ತೆ. ಸೊ ಒಂದು ಭರವಸೆ ಏನು ಕೊಟ್ಟಿದ್ದಾರೆ ಆ ಒಂದು ಭರವಸೆಯಂತೆ ನಡ್ಕೊಬೇಕು ಅಂತ ಹೇಳಿ ಒಂದು ನ್ಯಾಯಪೀಠ ಕೂಡ ಒಂದಷ್ಟು ಷರತ್ತುಗಳನ್ನ ಹಾಕಿ ನಂತರ ಒಂದು ಬೀಗವನ್ನ ಓಪನ್ ಮಾಡಿದ್ದಾರೆ. ನೀವು ಕೂಡ ದೃಶ್ಯಗಳಲ್ಲಿ ನೋಡಿದ್ರಿ ಈಗಷ್ಟೇನೆ. ಅಂದ್ರೆ ಸಾಕಷ್ಟು ಹತ್ತು ದಿನಗಳಿಂದ ಸತತವಾಗಿ ಹತ್ತು ದಿನಗಳ ಕಾಲ ಈ ಬಾರಿಯೇ ಇಷ್ಟು ದಿನಗಳ ಕಾಲ ಒಂದು ಬೀಗವನ್ನ ಹಾಕಲಾಗಿದ್ದು. ಯಾಕಂದ್ರೆ ಪ್ರತಿ ಬಾರಿ ಒಂದು ಬೀಗ ಜಡಿದ ನಂತರ ಹೈಕೋರ್ಟ್ ಮೊರೆ ಹೋಗ್ತಾ ಇದ್ರು. ಸೊ ಒಂದು ಸ್ಟೇ ತಗೊಬಂದು ನಂತರ ಬೀಗವನ್ನ ಓಪನ್ ಮಾಡ್ತಾ ಇದ್ರು. ಪ್ರತಿನಿತ್ಯ ಯಾವ ತರ ಒಂದು ಒಂದು ವಹಿವಾಟು ನಡೀತಾ ಇತ್ತು ಅದೇ ರೀತಿ ಒಂದು ವಹಿವಾಟು ನಡೀತಾ ಇತ್ತು. ಆದ್ರೆ ಈ ಬಾರಿ ಒಂದು ಕೋರ್ಟ್ ಕೂಡ ಇವರ ಒಂದು ಮೊರೆಯನ್ನ ನಿರಾಕರಿಸಿತ್ತು. ತದನಂತರ ಹತ್ತು ದಿನಗಳ ಕಾಲ ಸತತವಾಗಿ ಒಂದು ಬೀಗವನ್ನ ಹಾಕಲಾಗಿತ್ತು. ಸೊ ಇವತ್ತು ಬೆಳಗ್ಗೆ ಒಂದು ಕೋರ್ಟ್ ಆದೇಶದ ಮೇರೆಗೆ ಒಂದು ಬಿ ಬಿ ಎಂ ಪಿ ಅಂದ್ರೆ ಎರಡು ಪಾವತಿ ಅಂದ್ರೆ ಎರಡು ಬಾರಿ ಪಾವತಿಯನ್ನ ಅಂದ್ರೆ ಎರಡು ಕಂತುಗಳಾಗಿ ಪಾವತಿಯನ್ನ ಮಾಡ್ತೀವಿ ಅಂತ ಹೇಳಿರೋ ಒಂದು ಒಪ್ಪಿಗೆ ಮೇರೆಗೆ ಇವತ್ತು ಒಂದು ಬಿ ಬಿ ಎಂ ಪಿ ಕಡೆಯಿಂದ ಒಂದು ಮಾಲ್ಗೆ ಹಾಕಿರುವ ಬೀಗವನ್ನ ರೀಓಪನ್ ಮಾಡಿದ್ದಾರೆ. ಅಂದ್ರೆ ಒಟ್ಟಾರೆ ಹೇಳ್ಬೇಕಂತ ಹೇಳಿದ್ರೆ ಒಂದು ಕಡೆ ಇದೊಂದು ಶಾಪಿಂಗ್ ಮಾಲ್ ಅಂದ್ರೆ ಸಾರ್ವಜನಿಕ ಒಂದು ಕಡೆ ಲ್ಯಾಂಡ್ ಮಾರ್ಕ್ ಆಗಿರೋದ್ರಿಂದ ಇನ್ನೊಂದು ಕಡೆ ಸಾರ್ವಜನಿಕರಿಗೆ ಈಗ ಎಷ್ಟೋ ಮಾಲ್ಗಳಿಗಿಂತ ಹೋಲಿಕೆ ಮಾಡ್ಕೊಂಡ್ರೆ ಒಂದು ಮಂತ್ರಿ ಮಾಲಲ್ಲಿ ಶಾಪಿಂಗ್ ಮಾಡ್ತಾ ಇದ್ದ ಜನಸಂಖ್ಯೆ ಹೆಚ್ಚಾಗಿ ಕಂಡು ಬರ್ತಾ ಇತ್ತು. ಆ ಸತತವಾಗಿ ಹತ್ತು ದಿನಗಳ ಕಾಲ ಒಂದು ಮಂತ್ರಿ ಮಾಲ್ ಕ್ಲೋಸ್ ಆಗಿರೋದ್ರಿಂದ ಸಾರ್ವಜನಿಕರು ಒಂದು ನಿರಾಸೆ, ಅಂದ್ರೆ ಪ್ರತಿದಿನ ಒಂದು ಶಾಪಿಂಗ್ ಅಂತ ಬಂದು ಒಂದು ನಿರಾಸೆಯಿಂದ ವಾಪಸ್ ಹೋಗ್ತಾ ಇದ್ರು. ಸೊ ಇವತ್ತು ರೀ ಓಪನ್ ಮಾಡಿರೋದು ಸಾಕಷ್ಟು ಜನರ ಮುಖದಲ್ಲಿ ಕೂಡ ಒಂದು ಮಂದಹಾಸನ ಹುಟ್ಟಾಕಿದೆ ಅಂತಾನೆ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಹೃದಯ ಜೊತೆ Pallavi, news one Karnataka, Bengaluru.